ಎಲ್ಲರಿಗೂ ನಮಸ್ಕಾರ. Sathyapriya KGL 621 ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಹಾಗೂ ನಿಮ್ಮ ಪ್ರೋತ್ಸಾಹ ಹೇಗೆ ಇರಲಿ. ನಿಮ್ಮ ಪ್ರೋತ್ಸಾಹಕ್ಕಿಂತ ನಾನು ಹೆಚ್ಚು ವಿಡಿಯೋಗಳನ್ನು ಮಾಡಲು ಸಾಧ್ಯ. ಹಾಗೂ ನಿಮ್ಮ ಪ್ರೋತ್ಸಾಹ ಮುಂದುವರಿಯಲಿ. ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುತ್ತಾ ಇರಿ ಹಾಗೂ ಲೈಕ್ ಮಾಡಿ. ಹಾಗೂ ಇಂದು ಜನಪ್ರಿಯ ಕನ್ನಡ ಗಾದೆಗಳು ಭಾಗ 19. ಬನ್ನಿ, ಈ ಜನಪ್ರಿಯ ಗಾದೆಗಳು ಭಾಗ 19 ನಾವು ಇನ್ನೂ ವಿಳಂಬ ಮಾಡದೆ ಅದರ ಅರ್ಥದೊಂದಿಗೆ ತಿಳಿದುಕೊಳ್ಳೋಣ. ಬನ್ನಿ ಸ್ನೇಹಿತರೆ. ಗುಡಿಸಲೇ ಲೇಸು. ಹೌದು, ನಾವು ಶ್ರೀಮಂತನ ಮನೆಗೆ ಹೋದರೆ ಅಲ್ಲಿ ಏನು ನಮಗೆ ಮರ್ಯಾದೆ ಸಿಗುವುದಿಲ್ಲ. ಸುಮ್ಮನೆ ಅಲ್ಲಿ ಹೋಗಿ ಅವಮಾನ ಆಗುವುದಕ್ಕಿಂತ ನಮಗೆ ತಕ್ಕಂತಹ ಒಂದು ಗುಡಿಸಲೋ ಇಲ್ಲ ಒಂದು ಸಣ್ಣ ಮನೆಯೋ ಅದರಲ್ಲೇ ಇದ್ದರೆ ನಮಗೆ ಮರ್ಯಾದೆಯೂ ಉಳಿಯುತ್ತೆ ಹಾಗೂ ಅಲ್ಲಿ ಆಗುವ ಅವಮಾನಕ್ಕಿಂತ ನಮ್ಮ ಮರ್ಯಾದೆ ಉಳಿದುಕೊಳ್ಳುತ್ತೆ. ಆದ್ದರಿಂದ ಹಂಗಿನ ಅರಮನೆ ಅಂದರೆ ಇನ್ನೊಬ್ಬರ ಒಂದು ಕೈ ಕೆಳಗೆ ಹಂಗಿನ ಹಾಗೆ ಅವರ ಕೈ ಕೆಳಗೆ ಇದ್ದು ನಾವು ಅವಮಾನ ಆಗುವುದಕ್ಕಿಂತ ನಮ್ಮ ಗುಡಿಸಿನಲ್ಲೇ ನಮಗೆ ಎಷ್ಟಾಗುತ್ತೋ ಅಷ್ಟು ಒಂದು ಚಿಕ್ಕ ಮನೆಯಲ್ಲೇ ಇದ್ದರೆ ನಮಗೆ ಮರ್ಯಾದೆ ಉಳಿಯುತ್ತೆ. ಅದೇ ನೀವು ಶ್ರೀಮಂತರ ಮನೆಗೆ ಹೋಗಿ ಅವರು ನಮಗೆ ಅವಮಾನ ಮಾಡುತ್ತಾರೆ, ಸರಿಯಾಗಿ ಊಟವೂ ಹಾಕುವುದಿಲ್ಲ, ಮರ್ಯಾದೆಯೂ ಕೊಡುವುದಿಲ್ಲ. ಆಗ ನಮಗೆ ಗೊತ್ತಾಗುತ್ತೆ ನಮ್ಮ ಗುಡಿಸಲೇ ನಮಗೆ ವಾಸಿ, ಈ ಅರಮನೆಗೆ ಬಂದು ನಮಗೆ ಅವಮಾನವಾಯಿತು ಎಂದು ನಾವು ತಿಳಿದುಕೊಳ್ಳಬೇಕಾಗುತ್ತೆ. ಅರಮನೆ ಅಂದರೆ ಎಲ್ಲರೂ ಅರಮನೆಗೆ ಹೋಗುವುದಿಲ್ಲ, ಶ್ರೀಮಂತರ ಮನೆಗೆ. ಅದೇ ಯಾರಾದರೂ ಶ್ರೀಮಂತರು ಬಂದರೆ ಅವರಿಗೆ ಇಲ್ಲ ಸಲ್ಲದ ಹೆಚ್ಚು ಮರ್ಯಾದೆ ಕೊಡುತ್ತಾರೆ. ಅದೇ ಬಡವರು ಹೋದರೆ ಅವರಿಗೆ ಮರ್ಯಾದೆಯೇ ಕೊಡುವುದಿಲ್ಲ, ಅವರಿಗೆ ಊಟವನ್ನು ಕಡೆಯೇ ಒಂದು ಸಾಲಿನಲ್ಲಿ ಹಾಕುತ್ತಾರೆ. ಅದೇ ಶ್ರೀಮಂತರು ಹೋದರೆ ಅವರಿಗೆ ವಿಶೇಷವಾಗಿ ಕರೆದುಕೊಂಡು ಹೋಗಿ ವಿಶೇಷವಾದ ಭೋಜನವನ್ನು ಬಡಿಸುತ್ತಾರೆ. ಶ್ರೀಮಂತರಿಗೆ ಅಷ್ಟು ಮರ್ಯಾದೆ ಕೊಡುತ್ತಾರೆ, ಬಡವರಿಗೆ ಅವರಿಗೆ ಅನ್ನ ಸಾರು ಏನೋ ಉಳಿದು ಪಳೆದ ಅನ್ನ ಸಾರು ಹಾಕಿ ಊಟ ಹಾಕಿ ಕಳಿಸುತ್ತಾರೆ. ಅವರಿಗೆ ಮರ್ಯಾದೆಯನ್ನು ಸಹ ಕೊಡುವುದಿಲ್ಲ. ಹಾಗೂ ಶ್ರೀಮಂತರು ಹೋದರೆ ಅವರು ಹೋಗುವಾಗ ಅವರಿಗೆ ಉಡುಗೊರೆಗಳನ್ನು ಸಹ ಕೊಟ್ಟು ಕಳಿಸುತ್ತಾರೆ. ಅದೇ ಬಡವರು ಹೋದರೆ ಅವರಿಗೆ ಮಾತು ಆಡುವುದಿಲ್ಲ. ಅಂತಹ ಸಮಯದಲ್ಲಿ ಈ ಒಂದು ಗಾದೆ ನಮಗೆ ನೆನಪಿಗೆ ಬರುತ್ತದೆ, ಹಂಗಿನ ಅರಮನೆಗಿಂತ ಗುಡಿಸಲೇ. ಹೊಳೆ ನೀರಿಗೆ ದೊಂಡೆ ನಾಯಕನ ಅಪ್ಪಣೆಯೇ. ಅಂದರೆ ಹೊಳೆ ನೀರು ಪ್ರತಿಯೊಂದು ಹಳ್ಳಿಯಲ್ಲೂ ಒಂದು ಕೆರೆ, ಕುಂಟೆ, ಹೊಳೆ ಇದ್ದೇ ಇರುತ್ತೆ. ಆ ನೀರು ದೇವರು ಕೊಟ್ಟ ಒಂದು ವರ.
ಆ ಪ್ರಕೃತಿಯನ್ನು ಉಪಯೋಗಿಸಿಕೊಳ್ಳಲು ಯಾರದೇ ಅಪ್ಪಣೆಯೂ ಬೇಕಾಗಿಲ್ಲ. ಅಂದರೆ ಯಾರೇ ದೊಣ್ಣೆ ನಾಯಕನಂದರೆ ಪ್ರತಿಯೊಂದು ಹಳ್ಳಿಯಲ್ಲಿ ಯಾರೋ ಯಜಮಾನರು ಇರುತ್ತಾರೆ, ಅವರ ಒಂದು ನಮಗೆ ಅನುಮತಿಯೂ ಬೇಕಾಗಿಲ್ಲ. ಆ ನೀರನ್ನು ಉಪಯೋಗಿಸಲು ಅನುಮತಿ ಬೇಕಾಗಿಲ್ಲ. ಅಂದರೆ ಕೆಲವು ಕಡೆ ಏನಾಗುತ್ತೆ, ನಾವು ಎಲ್ಲೋ ಹೋಗಬೇಕಾಗುತ್ತೆ. ಆ ಸಂದರ್ಭದಲ್ಲಿ ಯಾರ ಅಪ್ಪಣೆಯೂ ನಮಗೆ ಬೇಕಾಗಿಲ್ಲ. ನಾವು ಹೋಗಬೇಕಾದರೆ ನಮ್ಮ ಇಷ್ಟ. ಯಾವುದೇ ದೇವಸ್ಥಾನಕ್ಕೆ ಹೋಗಲು ಯಾರ ಅಪ್ಪಣೆಯೂ ನಮಗೆ ಬೇಕಾಗಿಲ್ಲ, ಯಾರ ಅನುಮತಿಯೂ ನಮಗೆ ಬೇಕಾಗಿಲ್ಲ. ಪ್ರಕೃತಿಯನ್ನು ನೋಡಲು ಯಾರ ಅಪ್ಪಣೆಯೂ ನಮಗೆ ಬೇಕಾಗಿಲ್ಲ. ಅಂತಹ ಸಮಯದಲ್ಲಿ ಕೆಲವು ಸಾರಿ ಇಲ್ಲ ಸಲ್ಲದ ಒಂದು ಕಂಡೀಷನ್ಸ್ಗಳನ್ನು ಹಾಕಿ ನೀಡುತ್ತಾರೆ. ಅಂದರೆ ನಾವು ಪ್ರಕೃತಿಯನ್ನು ನೋಡಲು, ದೇವಸ್ಥಾನಕ್ಕೆ ಹೋಗಲು, ಯಾವುದೇ ಒಂದು ಸ್ಥಳಕ್ಕೆ ಹೋಗಲು ಯಾರದೇ ಅಪ್ಪಣೆ ನಮಗೆ ಬೇಕಾಗಿಲ್ಲ. ಅಂತಹ ಸಮಯದಲ್ಲಿ ಈ ಒಂದು ಗಾದೆ ಹೇಳುತ್ತಾರೆ, ಹೊಳೆ ನೀರಿಗೆ ದೊಣ್ಣೆ ನಾಯಕನ ಅಪ್ಪಣೆಯೇ. ಯಾರದೋ ದುಡ್ಡು ಎಲ್ಲಮ್ಮನ ಜಾತ್ರೆ. ಹೌದು, ಕೆಲವರು ಹಾಗೆ ಮಾಡುತ್ತಾರೆ. ದುಡ್ಡು ಯಾರೋ ಕೊಡುತ್ತಾರೆ ಅಂದರೆ ನನಗೂ ಇರಲಿ, ನಮ್ಮಪ್ಪನಿಗೂ ಇರಲಿ, ನನ್ನ ಮಕ್ಕಳಿಗೂ ಇರಲಿ ಅಂತ ಕರ್ಕೊಂಡು ಹೋಗ್ತಾರೆ. ಯಾರಾದರೂ ಟೂರ್ ಹೋಗ್ತಾ ಇದ್ದರೆ ಅವರು ದುಡ್ಡು ಕೊಟ್ಟು ಹೋದರೆ ಅವರು ಒಬ್ಬರೇ ಹೋಗುತ್ತಾರೆ. ಅದೇ ಯಾರೋ ಕರೆದುಕೊಂಡು ಹೋಗುತ್ತಾರೆಂದರೆ ಇಡೀ ಸಂಸಾರ, ಮಕ್ಕಳು, ಅಕ್ಕಪಕ್ಕದ ಮನೆಯವರು ಎಲ್ಲರಿಗೂ ಕರೆದುಕೊಂಡು ಹೋಗುತ್ತಾರೆ. ಅದೇ ರೀತಿ ಸುಮ್ಮನೆ ಬಿಟ್ಟಿ ಭಾಗ್ಯ ಅಂದರೆ ಎಲ್ಲರೂ ನಾನು ನೀನು ಎಂದು ಮುಂದೆ ಬರುತ್ತಾರೆ. ಆಗ ಈ ಒಂದು ಗಾದೆ ನೆನಪಿಗೆ ಬರುತ್ತೆ. ಯಾರ್ದೋ ದುಡ್ಡು ಅಂದರೆ ಯಾರೋ ದುಡ್ಡು ಖರ್ಚು ಮಾಡ್ತಾರೆ, ಎಲ್ಲಮ್ಮನ ಜಾತ್ರೆಗೆ ನಾವು ಹೋಗೋಣ, ನೀವು ಹೋಗೋಣ, ಪಕ್ಕದ ಮನೆಯವ್ರನ್ನೂ ಕರ್ಕೊಂಡು ಹೋಗೋಣ ಎಂದು ಹೋಗುತ್ತಾರೆ. ಅಂದರೆ ಇದೊಂದು ಉತ್ತರ ಕರ್ನಾಟಕದ ಒಂದು ಗಾದೆ. ಎಲ್ಲಮ್ಮನ ಜಾತ್ರೆಯಲ್ಲಿ ಸುಮಾರು ಜನ ಸೇರುತ್ತಾರೆ. ಆ ಜಾತ್ರೆಗೆ ಹೋಗಲು ಜನರು ಎಲ್ಲರೂ ಹೋಗುತ್ತಾರೆ. ಯಾರೋ ದುಡ್ಡು ಕೊಟ್ಟರೆ ನಾನು ಬರ್ತೀನಿ, ನಾನು ಬರ್ತೀನಿ ಅಂತ ಎಲ್ಲರೂ ಬರುತ್ತಾರೆ. ಅಂದರೆ ಇತರರು ಯಾರಾದರೂ ಖರ್ಚು ಮಾಡಿದರೆ ನನಗೂ ಇರಲಿ, ನಮ್ಮ ಮನೆಗೂ ಇರಲಿ, ನಮ್ಮ ಸಂಸಾರಕ್ಕೂ ಇರಲಿ ಎಂದು ಭಾವಿಸುತ್ತಾರೆ ಕೆಲವರು ಜನರು. ಬಿಟ್ಟಿ ಸಿಕ್ಕಿದರೆ ಯಾರು ಬೇಡ ಅಂತಾರೆ, ಎಲ್ಲರಿಗೂ ಬೇಕು. ಆ ಒಂದು ಸಂದರ್ಭದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರುತ್ತೆ, ಯಾರದೋ ದುಡ್ಡು ಎಲ್ಲಮ್ಮನ ಜಾತ್ರೆ. ರೇಷ್ಮೆ ಶಾಲಿನಲ್ಲಿ ಸುತ್ತಿದ ಚಪ್ಪಲಿ ಏಟು. ಅಂದರೆ ಕೆಲವರು ಮಾತನಾಡುತ್ತಾರೆ ಹೇಗೆ, ಕೆಲವರು ಚುಚ್ಚು ಮಾತುಗಳನ್ನು ಆಡುತ್ತಾರೆ. ಯಾವ ರೀತಿ ಆಡುತ್ತಾರೆ ಅಂದರೆ ಅದರ ಅರ್ಥ ತಿಳಿಯುವುದಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತೆ. ಅಂದರೆ ನೇರವಾಗಿ ಚಪ್ಪಲಿಯಲ್ಲಿ ಹೊಡೆಯುವುದಿಲ್ಲ, ಆ ಚಪ್ಪಲಿಯನ್ನು ರೇಷ್ಮೆ ಶಾಲಿನಲ್ಲಿ ಸುತ್ತಿಕೊಂಡು ಮೆತ್ತಗೆ ಹೊಡೆಯುತ್ತಾ ಇರುತ್ತಾರೆ. ಅಂದರೆ ಒಂದು ಕೆಟ್ಟ ಮಾತನಾಡುವುದು, ಅದನ್ನು ನಯವಾಗಿ ರೇಷ್ಮೆ ಸಾಲಿನಲ್ಲಿ ಅಂದರೆ ಮೃದುವಾಗಿ ಕೆಟ್ಟ ಮಾತನ್ನೇ ಮೃದುವಾಗಿ ಮಾತನಾಡುವುದು. ಅಂತಹ ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರುತ್ತೆ, ರೇಷ್ಮೆ ಸಾಲಿನಲ್ಲಿ ಸುತ್ತಿ ಚಪ್ಪಲಿ ಏಟು ಹೊಡೆಯುವುದು. ಅಂದರೆ ಇಂತಹ ಜನರು ಇರುತ್ತಾರೆ. ಅವರು ನೇರವಾಗಿ ಮಾತನಾಡೋದಿಲ್ಲ, ಹಿಂಮುಖವಾಗಿ ಮಾತಾಡುತ್ತಾರೆ. ನೇರವಾಗಿ ಮಾತಾಡಿ ಚೆನ್ನಾಗಿ ಮಾತಾಡುತ್ತಾರೆ. ಹಿಂಬದಿಯಲ್ಲಿ ಇಂತಹ ಮಾತುಗಳನ್ನು ಇತರರೊಂದಿಗೆ ಆಡುತ್ತಾರೆ. ನಮ್ಮ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಹೇಳುತ್ತಾರೆ. ಹಾಗೂ ನೇರವಾಗಿ ಬಂದರೂ ಸಹ ಅವರು ಇಲ್ಲ ಸಲ್ಲದ ಮಾತುಗಳನ್ನು ಆಡುತ್ತಾರೆ. ಅದು ಯಾವ ರೀತಿ ಇರುತ್ತೆ ಅಂದರೆ, ಚಪ್ಪಲಿಯನ್ನು ರೇಷ್ಮೆ ಸಾಲಿನಲ್ಲಿ ಸುತ್ತಿಕೊಂಡು ಹೊಡೆದರೆ ಯಾವ ರೀತಿ ನಮಗೆ ಮೆತ್ತಗೆ ಅದರ ಒಂದು ಏಟು ಬೀಳುತ್ತಾ ಇರುತ್ತೋ, ಅದೇ ರೀತಿ ಅವರು ಆಡುವ ಮಾತಿನಿಂದ ನಮ್ಮ ಮನಸ್ಸಿಗೆ ತೊಂದರೆ ಆಗುತ್ತಾ ಇರುತ್ತೆ. ಅಂತಹ ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರುತ್ತೆ, ರೇಷ್ಮೆ ಶಾಲಿನಲ್ಲಿ ಚಪ್ಪಲಿ ಸುತ್ತಿಕೊಂಡು ಹೊಡೆದಂತೆ. ನಾಯಿಗೆ ಹೇಳಿದರೆ ನಾಯಿ ತನ್ನ ಬಾಲಕ್ಕೆ ಹೇಳಿತಂತೆ. ಅಂದರೆ ಈ ಗಾದೆಯ ಅರ್ಥ ಏನೆಂದರೆ, ನಾವು ಯಾರೋ ಕೆಲಸ ಮಾಡುವವನಿಗೆ ಈ ಕೆಲಸ ಮಾಡು, ಆ ಕೆಲಸ ಮಾಡು ಅಂತ ಹೇಳುತ್ತಾ ಇದ್ದರೆ, ಅವನು ಅವನಿಗಿಂತ ಕೆಳಗಿರುವ ಇನ್ನೊಬ್ಬ ಕೆಲಸಗಾರನಿಗೆ ಆ ಕೆಲಸವನ್ನು ವಹಿಸುತ್ತಾನೆ. ಅಂದರೆ ತಾನು ಮಾಡದೆ ಕೆಲಸವನ್ನು ಇನ್ನೊಬ್ಬರಿಗೆ ವಹಿಸುತ್ತಾನೆ. ಅಂದರೆ ತಾನು ಮಾಡಲು ಆ ಕೆಲಸ ಆಗದೇ ಇದ್ದಾಗ ಅವನು ಏನು ಮಾಡುತ್ತಾನೆ, ಇನ್ನೊಂದು ಕೆಲಸಗಾರರಿಗೆ ಆ ಕೆಲಸವನ್ನು ಹೇಳುತ್ತಾನೆ. ಆ ಒಂದು ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರುತ್ತೆ. ನಾಯಿಗೆ ಹೇಳಿದರೆ ನಾಯಿ ತನ್ನ ಬಾಲಕ್ಕೆ ಅಧಿಕ ಮಾಸ ಬಂದಂತೆ. ಹೌದು, ಈಗಾಗಲೇ ಬರಗಾಲ ಬಂದು ಜನ ಒದ್ದಾಡ್ತಾ ಇರ್ತಾರೆ. ಮಳೆ ಬೆಳೆ ಏನೂ ಇಲ್ಲದೆ ತೊಂದರೆ ಪಡುತ್ತಾ ಇರುತ್ತಾರೆ. ಅದೇ ರೀತಿ ಆಷಾಢದಲ್ಲಿ ಯಾವಾಗಲೂ ಕೆಲವು ವರ್ಷಗಳಿಗೆ ಅಧಿಕ ಮಾಸ ಬರುತ್ತೆ. ಅಂದರೆ ಈಗಾಗಲೇ ಈ ಆಷಾಢ ಮಾಸದಲ್ಲಿ ಮಳೆ ಬೆಳೆ ಇಲ್ಲದೆ ಜನ ತೊಂದರೆ ಪಡುತ್ತಾ ಇರುತ್ತಾರೆ. ಈ ಮಳೆ ಬೆಳೆ ಇಲ್ಲದೆ ತೊಂದರೆಯನ್ನು ಪಡೆಯುವುದೇ ಕಷ್ಟ ಇರುವಾಗ ಇನ್ನೊಂದು ಅಧಿಕ ಮಾಸ, ಅಂದರೆ ಇನ್ನೊಂದು ಮಾಸ ಹೆಚ್ಚಾಗುತ್ತೆ. ಅಂದರೆ ಇನ್ನೊಂದು ಮಾಸ ಹೆಚ್ಚಾದಾಗ ತೊಂದರೆಯು ಸಹ ಎರಡರಷ್ಟು ಹೆಚ್ಚಾಗುತ್ತೆ. ಅಂದರೆ ನಮಗೆ ಈಗಾಗಲೇ ನಾವು ಕಷ್ಟದಲ್ಲಿ ಇರುತ್ತೇವೆ. ಈ ಕಷ್ಟವನ್ನು ಸಹಿಸಿಕೊಳ್ಳಲು ಆಗದೇ ಇರುವಾಗ ಇನ್ನೊಂದು ತೊಂದರೆ, ದೊಡ್ಡ ತೊಂದರೆ ಬಂದು ನಮಗೆ ಇನ್ನೂ ಹೆಚ್ಚಿನ ತೊಂದರೆ ಕೊಡುತ್ತೆ. ಆ ಸಮಯದಲ್ಲಿ ಹೇಳುತ್ತಾರೆ ಅಧಿಕ ಮಾಸ ಬಂದಂತೆ. ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು. ಹೌದು, ಕೆಲವು ಕೆಟ್ಟ ಜನರಿರುತ್ತಾರೆ. ಅವರೊಂದಿಗೆ ಒಳ್ಳೆಯ ಜನರು ಸೇರಿದರೆ ಒಳ್ಳೆಯ ಜನರಿಗೆ ತೊಂದರೆಯಾಗುವುದು ಸಹಜ. ಆದುದರಿಂದ ಕೆಟ್ಟ ಜನರು ಇದ್ದಾಗ ಅವರು ಯಾವ ರೀತಿ ನಮಗೆ ಕೆಡುಕನ್ನು ಬಯಸುತ್ತಾರೋ ಅದಕ್ಕೆ ನಾವು ತಿರುಗೇಟು ಕೊಡಬೇಕಾದರೆ ನಾವು ಸಹ ಅದೇ ರೀತಿ ಅವನಿಗೆ ತಿರುಗೇಟು ಕೊಟ್ಟು, ಅವನು ಯಾವ ರೀತಿ ನಮಗೆ ಕೆಡುಕು ಮಾಡಿದನೋ ಅದೇ ರೀತಿ ತಿರುಗೇಟು ಕೊಟ್ಟು ಅವನಿಗೆ ಬುದ್ಧಿ ಕಲಿಸಬೇಕು. ಆದ್ದರಿಂದ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು. ಮುಳ್ಳನ್ನು ನಾವು ಹೂವಿನಿಂದ ತೆಗೆಯಲು ಸಾಧ್ಯವಿಲ್ಲ. ಆದುದರಿಂದ ಮುಳ್ಳನ್ನು ಮುಳ್ಳಿನಿಂದಲೇ, ಅಂದರೆ ಅವನು ಯಾವ ರೀತಿ ನಮಗೆ ತೊಂದರೆ ಕೊಟ್ಟನೋ ಅದೇ ರೀತಿ ಅವನಿಗೆ ತೊಂದರೆ ಕೊಟ್ಟು ಅವನಿಗೆ ಬುದ್ಧಿ ಕಲಿಸಬೇಕು. ಆದುದರಿಂದ ಈ ಒಂದು ಗಾದೆ ಹೇಳ್ತಾರೆ, ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು. ಇದೊಂದು ಒಳ್ಳೆಯ ಗಾದೆ, ಎಲ್ಲರಿಗೂ ಗೊತ್ತಿರುವುದೇ.
ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲು ಎಂದರೆ ಮೂರು ಮತ್ತೊಂದು ಅಂದಳಂತೆ. ಅಂದರೆ ಅವಳು ಎಷ್ಟು ಬುದ್ಧಿವಂತ ಎಂದರೆ ಮಂಚಕ್ಕೆ ಇರುವುದು ನಾಲ್ಕು ಕಾಲು ಎಂದು ಹೇಳಬಹುದಾಗಿತ್ತು. ಅದನ್ನು ಬಿಟ್ಟು ಎಷ್ಟು ಕಾಲು ಎಂದರೆ ಮೂರು ಮತ್ತೊಂದು ಅಂದರೆ ನಾಲ್ಕು ಕಾಲು. ಯಾಕೆ ಹಾಗೆ ಹೇಳಿದರೆಂದರೆ ಅವಳು ತುಂಬಾ ಬುದ್ಧಿವಂತೆ. ಬುದ್ಧಿವಂತೆ ಅನ್ನೋದಕ್ಕಿಂತ ಚತುರೆ. ಹಾಗೂ ಅವಳು ಮಳ್ಳಿ, ಮಳ್ಳಿ ಅಂದರೆ ಮಳ್ಳಿ ಮಳ್ಳಿ ನಿಧಾನವಾಗಿ ಕೆಲಸ ಮಾಡಿ ಎಲ್ಲರಿಗೂ ತೊಂದರೆ ಕೊಡುತ್ತಾ ಇರುತ್ತಾಳೆ. ಅಂತಹ ಹೆಂಗಸನ್ನು ನೆನೆಸಿದಾಗ ನಾವು ಈ ಗಾದೆಯನ್ನು ಹೇಳ್ಬೋದು. ಅವಳಿಗೆ ಎಲ್ಲವೂ ಗೊತ್ತಿರುತ್ತೆ, ಆದರೂ ಏನೂ ಗೊತ್ತಿಲ್ಲದವರಂತೆ ನಾಟಕ ಆಡುತ್ತಾ ಇರುತ್ತಾಳೆ. ಅಂತಹ ಹೆಂಗಸನ್ನು ಕಂಡಾಗ ಈ ಒಂದು ಗಾದೆ ನೆನಪಿಗೆ ಬರುತ್ತೆ. ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲು ಎಂದರೆ ಮೂರು ಮತ್ತೊಂದು ಎಂದಳಂತೆ. ಬೆಳೆಯುವ ಸಿರಿ ಮೊಳಕೆಯಲ್ಲಿ. ಹೌದು, ಬೆಳೆಯುವ ಸಿರಿ ಅಂದರೆ ನಾವು ಗಿಡದಲ್ಲೇ ನೋಡಬಹುದು ಅದು ಮುಂದೆ ಏನಾಗಬಹುದು ಎಂದು. ಚೆನ್ನಾಗಿ ಫಲವತ್ತಾದ ಬೆಳೆಯು ಬರುವುದು, ಈ ಗಿಡ ಚೆನ್ನಾಗಿ ಬೆಳೆದು ಹೆಮ್ಮರವಾಗುವುದು ಎಂದು ಗೊತ್ತಾಗುವುದು. ಅಂದರೆ ಚಿಕ್ಕ ಮಕ್ಕಳು ಇರುವಾಗಲೇ ಅವರ ಬುದ್ಧಿವಂತಿಕೆಯನ್ನು ನೋಡಿ ನಾವು ತಿಳಿಯಬಹುದು, ಮುಂದೆ ಈ ಮಕ್ಕಳು ತುಂಬ ಬುದ್ಧಿವಂತರಾಗುತ್ತಾರೆ, ಇವರು ನಮ್ಮ ರಾಜ್ಯಕ್ಕೆ ದೇಶಕ್ಕೆ ಒಳ್ಳೆಯ ಹೆಸರು ಪಡುವ ವ್ಯಕ್ತಿಗಳು ಆಗುತ್ತಾರೆ ಎಂದು ಆ ಒಂದು ಚಿಕ್ಕ ವಯಸ್ಸಿನಲ್ಲೇ ಅವರು ಮಾತಾಡುವ ಒಂದು ನಡೆ ನುಡಿ ಎಲ್ಲವನ್ನು ನೋಡಿ ನಾವು ತಿಳಿದುಕೊಳ್ಳಬಹುದು. ಆಗ ಆ ಮಕ್ಕಳಿಗೆ ನೋಡಿದಾಗ ಬೆಳೆಯುವ ಸಿರಿ ಮೊಳಕೆಯಲ್ಲಿ, ಮೊಳಕೆಯಲ್ಲಿ ಅಂದರೆ ಚಿಕ್ಕ ಮಗು ಇರುವಾಗಲೇ ಆ ಮಗುವಿನ ಗುಣ ಎಲ್ಲ ನೋಡಿ ನಾವು ತಿಳಿದುಕೊಳ್ಳಬಹುದು, ಮುಂದೆ ತುಂಬ ಬಹುದೊಡ್ಡ ವ್ಯಕ್ತಿ ಆಗುತ್ತಾನೆ ಇವನು ಎಂದು. ನಾವು ಉಗುರಿನಲ್ಲಿ ಹೋಗುವ ಚಿಗುರಿಗೆ ಕೊಡಲಿ ಯಾಕೆ? ಹೌದು, ಒಂದು ಸಣ್ಣ ಕೆಲಸವನ್ನು ನಾವು ಮಾಡಿ ಮುಗಿಸಲು ನಾವು ಅದಕ್ಕೆ ಏನು ದೊಡ್ಡ ದೊಣ್ಣೆ ತೆಗೆದುಕೊಂಡು ಆಯುಧಗಳನ್ನು ತೆಗೆದುಕೊಂಡು ಕಡಿಯಲು ಸಾಧ್ಯವಿಲ್ಲ. ಒಂದು ಸಣ್ಣ ಗಿಡವನ್ನು ನಾವು ಕೀಳಲು ಕೈಯಲ್ಲೇ ಕೀಳಬಹುದು. ಅದನ್ನು ನಾವು ಆ ಗಿಡವನ್ನು ಕೀಳಲು ಕೊಡಲಿ ತೆಗೆದುಕೊಂಡು ಬಂದು ಅದಕ್ಕೆ ಹೊಡೆಯುವುದು ಅಂತಹದ್ದೇನು ಇರುವುದಿಲ್ಲ. ಅಂದರೆ ಯಾವುದೇ ಒಂದು ಸಣ್ಣ ಕೆಲಸ ಮಾಡಲು ನಾವೇ ಮಾಡಬಹುದು. ಅದನ್ನು ಬಿಟ್ಟು ಊರಿಗೆಲ್ಲ ಹೇಳಿ ಎಲ್ಲರಿಗೂ ಕರೆದು ಆ ಕೆಲಸವನ್ನು ಮಾಡುವುದು ತಪ್ಪು ಹಾಗೂ ಸಾಧ್ಯವೂ ಅಲ್ಲ. ಅದೇ ರೀತಿ ಒಂದು ಸಣ್ಣ ಒಂದು ಕೆಲಸವನ್ನು ಮಾಡುವುದು ಎಲ್ಲರಿಗೂ ತಿಳಿಸಿ ಮಾಡುವ ಅಗತ್ಯವಿರುವುದಿಲ್ಲ. ಆದ್ದರಿಂದ ಈ ಒಂದು ಉಗುರಿಗೆ ಅಂದರೆ ಸಣ್ಣ ಉಗುರಿನಲ್ಲೇ ಒಂದು ಸಣ್ಣ ಗಿಡವನ್ನು ಕಿತ್ತು ಹಾಕಬಹುದು. ಅದನ್ನು ಬಿಟ್ಟು ಕೊಡಲಿಗೆ ಯಾಕೆ ಬೇಕು ಹೇಳಿ? ಅದೇ ರೀತಿ ಒಂದು ಸಣ್ಣ ಕೆಲಸ ಯಾವುದೇ ಒಂದು ಮಾಡುವಾಗ ನಾವು ನಮ್ಮ ಕೈಯಲ್ಲಿ ಆಗುವುದನ್ನೇ ನಾವು ಮಾಡಬಹುದು. ಅದು ಎಲ್ಲರಿಗೂ ಕರೆದು ಹೇಳುವ ಅಗತ್ಯವಿಲ್ಲ. ಆ ಒಂದು ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರುವುದು, ಉಗುರಿನಲ್ಲಿ ಹೋಗುವುದಕ್ಕೆ ಕೊಡಲಿ. ಬಾಣಲೆಯಿಂದ ಬೆಂಕಿಗೆ.
ಹೌದು, ನಾವು ಈಗಾಗಲೇ ಏನೋ ಒಂದು ಕಷ್ಟಪಡುತ್ತಿರುತ್ತೇವೆ. ಈ ಕಷ್ಟದಿಂದ ಪಾರಾಗಲು ಏನಾದರೂ ಒಂದು ಉಪಾಯ ಮಾಡಬೇಕು ಎಂದು ಉಪಾಯವನ್ನು ಮಾಡುತ್ತಾ ಇರುತ್ತೇವೆ. ಆ ಉಪಾಯ ಹೋಗಿ ಅಪಾಯ ಆಗುತ್ತೆ. ಅಂದರೆ ನಾವು ಇನ್ನೂ ದೊಡ್ಡ ತೊಂದರೆಗೆ ಸಿಕ್ಕಾಕಿಕೊಳ್ಳುತ್ತೇವೆ. ಅಂದರೆ ನಾವು ಯಾವುದೋ ಒಂದು ಊರಿಗೆ ಹೋಗುತ್ತಾ ಇರುತ್ತೇವೆ, ಈ ದಾರಿ ಸರಿಯಿಲ್ಲ, ಇನ್ನೊಂದು ದಾರಿಯಲ್ಲಿ ಹೋಗೋಣ ಎಂದು ಹೋದರೆ ಆ ದಾರಿಯಲ್ಲಿ ತುಂಬ ಹಳ್ಳ ಕೊಳ್ಳಗಳು ಇದ್ದು ನಾವು ಹೋಗುವುದಕ್ಕೆ ಸಾಧ್ಯವಾಗುವುದಿಲ್ಲ. ಅಂದರೆ ನಾವು ಮೊದಲು ಹೋದ ದಾರಿಯಲ್ಲೇ ಹೋಗುತ್ತಾ ಇದ್ದರೆ ಹೋಗಿ ಅದಕ್ಕೆ ಗುರಿ ಮುಟ್ಟಬಹುದಿತ್ತು. ಅದನ್ನು ಬಿಟ್ಟು ನಾವು ಇನ್ನೂ ಬೇಗ ಹೋಗಲೆಂದು ಅಡ್ಡದಾರಿ ಹಿಡಿದಾಗ ಆ ಅಡ್ಡದಾರಿಯಲ್ಲಿ ಏನು ಎಲ್ಲ ರಸ್ತೆ ಎಲ್ಲ ಮುಚ್ಚಿ ಹೋಗಿ ಹೋಗಲು ಸಾಧ್ಯವೇ ಆಗುವುದಿಲ್ಲ. ಹಾಗಾಗಿ ಬೆಂಕಿಗೆ ಅಂದರೆ ಬಾಣಲೆಯಲ್ಲಿ ಇದ್ದಿದ್ದರೆ ಪ್ರಾಣವಾದರೂ ಉಳಿಯುತ್ತಿತ್ತು. ಅದನ್ನು ಬಿಟ್ಟು ನಾವು ಇನ್ನೂ ಹೆಚ್ಚು ಬೇಗ ಬೇಯಬಹುದು ಎಂದು ಬೆಂಕಿಗೆ ಬಿದ್ದಾಗ ಬೆಂಕಿಯಲ್ಲಿ ಸುಟ್ಟಿ ಬೂದಿಯಾಗುವುದು ಖಂಡಿತ. ಅಂದರೆ ನಾವು ಯಾವುದೇ ಒಂದು ಕೆಲಸವನ್ನು ಮಾಡುವಾಗ ನಿಧಾನವಾಗಿ ಸಮಾಧಾನವಾಗಿ ಆ ಕೆಲಸವನ್ನು ಮಾಡಬೇಕು. ನಾವು ಹೆಚ್ಚು ಇನ್ನು ಬೇಗ ಬೇಗ ಆಗಬೇಕೆಂದು ಆಸೆಪಟ್ಟು ಇಲ್ಲ ಸಲ್ಲದ ಅಡ್ಡದಾರಿಗಳಿಗೆ ಹೋದಾಗ ಆಗೇನಾಗುತ್ತೆ, ಬಾಣಲೆಯಿಂದ ಬೆಂಕಿಗೆ, ಅಂದರೆ ನಾವು ಆ ಒಂದು ಸಣ್ಣ ಕಷ್ಟದಿಂದ ದೊಡ್ಡ ಕಷ್ಟದಲ್ಲಿ ಸಿಕ್ಕಾಕಿಕೊಳ್ಳುವುದು ಖಂಡಿತ. ಅಂತಹ ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರುತ್ತೆ, ಬಾಣಲೆಯಿಂದ ಬೆಂಕಿಗೆ ಹುಲ್ಲು ಕಡ್ಡಿ ಆಸರೆಯಾದಂತೆ. ಅಂದರೆ ಯಾರೋ ತುಂಬ ಕಷ್ಟದಲ್ಲಿ ಇರುತ್ತಾನೆ, ಅವನ ಕಷ್ಟವನ್ನು ಸಹಿಸಿಕೊಳ್ಳಲು ಆಗುವುದೇ ಇಲ್ಲ. ಅಂತಹ ಸಮಯದಲ್ಲಿ ಯಾರೋ ಬಂದು ಒಂದು ಸಣ್ಣ ಸಹಾಯ ಮಾಡುತ್ತಾರೆ. ಆ ಸಹಾಯದಿಂದ ಅವನು ಮತ್ತೆ ಬದುಕಿಕೊಳ್ಳುತ್ತಾನೆ. ಅಂದರೆ ನಾವು ನೀರಿನಲ್ಲಿ ಮುಳುಗುತ್ತಾ ಇರುವಾಗ ಯಾವುದೋ ಒಂದು ಸಣ್ಣ ಕಡ್ಡಿ ನಮಗೆ ಸಿಗುತ್ತೆ. ಆ ಕಡ್ಡಿಯನ್ನು ಹಿಡಿದುಕೊಂಡು ನಾವು ಪ್ರಾಣವನ್ನು ಉಳಿಸಿಕೊಂಡಂತೆ. ಅಂದರೆ ನಾವು ಕಷ್ಟದಲ್ಲಿ ಇದ್ದಾಗ ಯಾರೋ ಸಹಾಯ ಮಾಡಿ ಆ ಸಹಾಯದಿಂದ ನಾವು ಉಳಿದುಕೊಂಡು ನಮ್ಮ ಕಷ್ಟವನ್ನು ನಾವು ಆದಷ್ಟು ಬೇಗ ಅದನ್ನು ಮುಗಿಸಿಕೊಂಡರೆ ಆಗ ನಾವು ಬದುಕಬಹುದು. ಅಂತಹ ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರುತ್ತೆ, ಮುಳುಗುತ್ತಿದ್ದವನಿಗೆ ಒಂದು ಕಡ್ಡಿ ಆಸರೆ ಆದಂತೆ. ಕಬ್ಬು ಡೊಂಕಾದರೆ ಅದರ ಸಿಹಿ ಡೊಂಕೆ. ಹೌದು, ಕಬ್ಬು ಡೊಂಕಾಗಿದ್ದರೂ ಅದರ ಒಂದು ಸಿಹಿ ಮಾತ್ರ ಚೆನ್ನಾಗೇ ಇರುತ್ತೆ. ಅದೇ ರೀತಿ ಮನುಷ್ಯ ನೋಡಲು ಅಂದವಾಗಿಲ್ಲದಿದ್ದರೂ ಅವನ ಬುದ್ಧಿವಂತಿಕೆ ಹಾಗೂ ಅವನ ಒಂದು ನಡೆನುಡಿ ಚೆನ್ನಾಗಿದ್ದರೆ ಎಲ್ಲರೂ ಅವನ ಒಳ್ಳೆಯವನೆಂದು ಹೇಳುತ್ತಾರೆ. ಅದೇ ರೀತಿ ಯಾರೋ ಕಪ್ಪಗಿದ್ದರೂ ಅವ ಹುಡುಗಿ ಚೆನ್ನಾಗಿಲ್ಲವೆಂದು ಹೇಳಬಹುದು. ಆದರೆ ಅವಳ ಬುದ್ಧಿವಂತಿಕೆ ಅಪಾರವಾಗಿ ಇರುತ್ತೆ ಹಾಗೂ ಒಳ್ಳೆಯ ವಿದ್ಯಾವಂತೆಯಾಗಿರುತ್ತಾಳೆ. ಅದೇ ರೀತಿ ಅವಳು ಕಪ್ಪು ಇದ್ದಾಕ್ಷಣಕ್ಕೆ ಅವಳು ವಿದ್ಯಾವಂತಳಾಗಲು ಸಾಧ್ಯವಿಲ್ಲವೆಂದು ಹೇಳುವುದು ತಪ್ಪು. ಯಾರು ಬೇಕಾದರೂ ವಿದ್ಯೆಯನ್ನು ಪಡೆಯಬಹುದು. ಅದೇ ರೀತಿ ಆ ರೂಪವನ್ನು ನೋಡಿ ನಾವು ಅವರ ಬುದ್ಧಿವಂತಿಕೆಯನ್ನು ನಿರ್ಧಾರ ಮಾಡಬಾರದು. ಕಬ್ಬು ಡೊಂಕೆಂದು ಅದು ಸಿಹಿ ಸಹ ಕಹಿ ಎಂದು ನಾವು ಹೇಳಬಾರದು. ಕಬ್ಬು ಡೊಂಕಾದರೂ ಅದರ ರಸ ಮಾತ್ರ ಸಿಹಿಯಾಗಿರುತ್ತೆ. ಅದೇ ರೀತಿ ಮನುಷ್ಯ ನೋಡಲು ಚೆನ್ನಾಗಿಲ್ಲದಿದ್ದರೂ ಅವನ ಬುದ್ಧಿವಂತಿಕೆ, ಅವನ ನಡೆ ನೋಡಿ ನೋಡಿ ನಾವು ಮೆಚ್ಚಲೇಬೇಕು. ಕದ್ದು ತಿಂದ ಹಣ್ಣು ಪಕ್ಕದ ಮನೆಯ ಊಟ ಎಂದೂ ರುಚಿ. ಹೌದು ನೋಡಿ, ಈ ಒಂದು ಗಾದೆ ಎಲ್ಲರಿಗೂ ಬರುತ್ತೆ ಹಾಗೂ ನಗು ಬರುತ್ತೆ. ನಮ್ಮ ಮನೆಯಲ್ಲಿ ಊಟ ಮಾಡಿದರೆ ನಮಗೆ ರುಚಿಸುವುದಿಲ್ಲ, ಅದೇ ಪಕ್ಕದ ಮನೆಯಲ್ಲಿ ಊಟ ಬಡಿಸಿದರೆ ಅದು ರುಚಿಸುತ್ತದೆ. ಅದು ಏನು ಹೇಳುವುದು? ಹಾಗೂ ಎಲ್ಲಾದರೂ ಕದ್ದು ತಿಂದು ಒಂದು ಹಣ್ಣು ತಿಂದರೆ ಅದು ತುಂಬ ರುಚಿ ಇರುತ್ತೆ. ಅದೇ ರೀತಿ ನಾವು ದುಡ್ಡು ಕೊಟ್ಟು ಹಣ್ಣು ತೆಗೆದುಕೊಂಡು ಬಂದರೆ ಅದು ರುಚಿಸುವುದಿಲ್ಲ. ಇದು ಏನೆಂದು ಹೇಳೋದು ನೀವೇ ಹೇಳಿ. ಈ ಕದ್ದು ತಿಂದ ಹಣ್ಣಿನಲ್ಲಿ ರುಚಿ ಕಾಣುವುದು, ಪಕ್ಕದ ಮನೆಯ ಊಟವನ್ನು ರುಚಿ ಮಾಡುವುದು ಮನುಷ್ಯನ ಒಂದು ವಿಚಿತ್ರವಾದ ಗುಣ. ಈ ಒಂದು ಸಮಯದಲ್ಲಿ ಈ ಒಂದು ಗಾದೆ ನಮಗೆ. ಅಪ್ಪ ಮಾಡಿದ ಪುಣ್ಯ ಮಕ್ಕಳ ಕಾಲಕ್ಕೆ. ಹೌದು, ತಂದೆ ತಾಯಿ ಒಳ್ಳೆಯ ಕೆಲಸವನ್ನು ಮಾಡಿದರೆ ಆ ಒಂದು ಪುಣ್ಯ ಮಕ್ಕಳಿಗೆ ಸಿಗುತ್ತೆ ಎಂದು ಹೇಳುತ್ತಾರೆ. ನಾವು ಈಗಾಗಲೇ ಕೆಲವು ಅನುಭವವೂ ಆಗಿರುತ್ತೆ. ಕೆಲವರು ದರೋಡೆ ಮಾಡುವುದು, ಲಂಚ ತೆಗೆದುಕೊಳ್ಳುವುದು, ಏನೇನೋ ಕೆಟ್ಟ ಕೆಲಸಗಳೆಲ್ಲ ಮಾಡುತ್ತಾರೆ. ಅವರ ಮಕ್ಕಳನ್ನು ನೀನು ನೋಡಿ, ಅವರು ಮಕ್ಕಳು ಡ್ರಗ್ ಅಡಿಕ್ಟ್ಸ್ ಆಗಿರುತ್ತಾರೆ ಹಾಗೂ ಸರಿಯಾಗಿ ವಿದ್ಯೆ ಬುದ್ಧಿ ಕಲಿಸದೆ ಅವರ ಜೀವನವೇ ಹಾಳಾಗಿರುತ್ತದೆ. ಅದೇ ಅವರಿಗೆ ಒಳ್ಳೆಯ ವಿದ್ಯೆ ಬುದ್ಧಿ ಇದ್ದಿದ್ದರೆ ಅವರು ಹಾಳಾಗುತ್ತಿರಲಿಲ್ಲ. ತಂದೆ ತಾಯಿಗಳು ಮಾಡಿದ ಒಂದು ಕೆಟ್ಟ ಕೆಲಸಗಳು, ಜನರಿಗೆ ಕೊಟ್ಟ ತೊಂದರೆ, ಅದೆಲ್ಲವೂ ಅವರ ಮಕ್ಕಳಿಗೆ ಹೋಗುತ್ತೆ ಎನ್ನುವುದು ಒಂದು ಗಾದೆ. ಆ ಒಂದು ಸಮಯದಲ್ಲಿ ಹೇಳುತ್ತಾರೆ, ತಂದೆ ತಾಯಿ ಮಾಡಿದ ಪುಣ್ಯ ಮಕ್ಕಳ ಕಾಲಕ್ಕೆ. ಈಗಾಗಲೇ ನೀವು ಅನುಭವ ಆಗಿರಬಹುದು. ನೀವು ನೋಡಿ, ಸಮಾಜದಲ್ಲಿ ತಂದೆ ತಾಯಿಗಳು ದುರುಳರಾಗಿದ್ದರೆ ಅವರ ಮಕ್ಕಳಿಗೆ ಇಲ್ಲ ಸಲ್ಲದ ಕಷ್ಟಗಳು, ಹಣ ಇರಬಹುದು, ಆದರೆ ಇಲ್ಲ ಸಲ್ಲದ ಕಷ್ಟಗಳು ಬಂದು ಕುಡಿತದ ಚಟ, ಡ್ರಗ್ ಅಡಿಕ್ಟ್ ಆಗಿರ್ತಾರೆ, ಇನ್ನೇನೋ ಕೆಲವು ಕೆಟ್ಟ ಕೆಲಸಗಳೆಲ್ಲ ಮಾಡಿ ಅವರು ಜೈಲು ಪಾಲಾಗಿರುತ್ತಾರೆ. ಈ ಅನುಭವವೂ ಆಗಿರುತ್ತೆ, ನಿಮಗೂ ಸಹ ಗೊತ್ತಿರುತ್ತೆ. ಆದ್ದರಿಂದ ಈ ಗಾದೆಯಲ್ಲಿ ನಾವು ಅರ್ಥ ಮಾಡಿಕೊಳ್ಳುವುದೇನೆಂದರೆ, ತಂದೆ ತಾಯಿಯು ಪುಣ್ಯದ ಕೆಲಸ ಮಾಡಿದರೆ ಅವರ ಮಕ್ಕಳು ಚೆನ್ನಾಗಿರುತ್ತಾರೆ. ಹಿತ್ತಲ ಗಿಡ ಮುದ್ದಲ್ಲ, ಹೆತ್ತ ತಾಯಿಗಳ ಮಾತು ರುಚಿ ಇಲ್ಲ. ಹೌದು ನೋಡಿ, ನಮ್ಮ ಮನೆಯಲ್ಲೇ ಹಿತ್ತಲ ಗಿಡದಲ್ಲೇ ಒಳ್ಳೆಯ ಆಯುರ್ವೇದಿಕ್ ಗಿಡಗಳು ಇರ್ತವೆ, ತುಳಸಿ ಗಿಡ ಇರುತ್ತವೆ, ಇನ್ನು ವಿವಿಧ ಗಿಡಗಳು ಇರ್ತವೆ. ಆ ಒಂದು ಗಿಡದ ಎಲೆಯನ್ನು ತಿಂದರೆ ನಮಗೆ ಕೆಮ್ಮು ಎಲ್ಲ ಸಹ ಹೋಗುತ್ತೆ. ಆದರೂ ನಾವು ಅದಕ್ಕೆ ಮರ್ಯಾದೆ ಕೊಡದೆ, ಅದರ ಒಂದು ಬೆಲೆಯನ್ನು ತಿಳಿಯದೆ ನಾವು ಆಸ್ಪತ್ರೆಗೆ, ಡಾಕ್ಟ್ರ್ ಹತ್ರ ಅಲ್ಲಿ ಇಲ್ಲಿ ಹೋಗಿ ನೂರಾರು ಮಾತ್ರೆಗಳನ್ನು ಸೇವಿಸುತ್ತೇವೆ. ಅಂದರೆ ನಮಗೆ ಹಿತ್ತಲಲ್ಲಿರುವ ಗಿಡವು ಮದ್ದಲ್ಲ ಎಂದು ನಾವು ತಿಳಿಯುತ್ತೇವೆ. ಅದೇ ರೀತಿ ಹೆತ್ತ ನಮ್ಮ ತಂದೆ ತಾಯಿಗಳು ಒಳ್ಳೆಯ ಮಾತು ಆಡಿದರೆ ಅದನ್ನು ನಾವು ಕೇಳುವುದಿಲ್ಲ. ಅಯ್ಯೋ, ಇವರು ಯಾವಾಗಲೂ ಹೀಗೆ ಮಾತಾಡುತ್ತಾರೆ ಎಂದು ನಾವು ಉದಾಸೀನ ಮಾಡುತ್ತೇವೆ. ತಂದೆ ತಾಯಿಯ ಮಾತನ್ನು ಕೇಳಬೇಕು. ಆ ತಂದೆ ತಾಯಿ ಯಾವಾಗಲೂ ನಮ್ಮ ಒಳ್ಳೆಯದನ್ನೇ ಬಯಸುತ್ತಾರೆ. ಆದರೂ ಅದು ನಮಗೆ ರುಚಿಸುವುದಿಲ್ಲ, ಅಂದರೆ ನಮಗೆ ಇಷ್ಟವಾಗುವುದಿಲ್ಲ. ಇತರರ ಮಾತನ್ನು ನಾವು ನಂಬುತ್ತೇವೆ. ಅದೇ ನಮ್ಮ ತಂದೆ ತಾಯಿ ಒಳ್ಳೆಯ ಮಾತು ಆಡಿದರೆ ನಾವು ಅದಕ್ಕೆ ಮರ್ಯಾದೆ ಕೊಡುವುದಿಲ್ಲ, ಗೌರವವೂ ಕೊಡುವುದಿಲ್ಲ, ನಮಗೆ ರುಚಿಸುವುದಿಲ್ಲ. ಆಗ ಈ ಒಂದು ಗಾದೆ ಹೇಳುತ್ತಾರೆ, ಹಿತ್ತಲುಗಿಡ ಮುದ್ದಲ್ಲ, ಹೆತ್ತ ತಂದೆ ತಾಯಿಯ ಮಾತು ರುಚಿಸು. ಸದಾಶಿವನಿಗೆ ಅದೇ ಧ್ಯಾನ. ಅಂದರೆ ಎಲ್ಲರೂ ಏನೋ ಬಯಸುತ್ತಾ ಇರುತ್ತಾರೆ, ಅದೇ ಅವರಿಗೆ ಯಾವಾಗಲೂ ಇದೇ ನನಗೆ ಆಗುತ್ತೆ ಆಗುತ್ತೆ ಎಂದು ತಿಳಿದುಕೊಂಡಿರುತ್ತಾನೆ. ಅಂದರೆ ಸದಾಶಿವ ಅಂದರೆ ಈಶ್ವರನಿಗೆ ಅದೇ ಒಂದು ಧ್ಯಾನದಲ್ಲೇ ಇರುವಂತೆ ಕೆಲವರು ಏನು ಮಾಡುತ್ತಾರೆ, ನನಗೆ ಈ ಕೆಲಸ ಆಗಬೇಕು, ಆ ಕೆಲಸ ಆಗಬೇಕು ಮತ್ತು ಒಳ್ಳೆಯದಾಗಬೇಕು ಎಂದು ಸದಾ ಅವರು ಅದೇ ಒಂದು ಧ್ಯಾನದಲ್ಲೇ ಇರುತ್ತಾರೆ. ಅಂದರೆ ಅವರು ಬೇರೆ ಏನೂ ಯೋಚನೆ ಮಾಡುವುದಿಲ್ಲ, ಯಾವಾಗಲೂ ನನಗೆ ಅದಾಗಬೇಕು ಇದಾಗಬೇಕು ಎಂದು ಧ್ಯಾನ ಮಾಡುತ್ತಲೇ ಇರುತ್ತಾರೆ. ಆಗ ಒಂದು ಹೇಳುತ್ತಾರೆ, ಸದಾಶಿವನಿಗೆ ಅದೇ ಧ್ಯಾನ ಎಂದು. ಅಡಿಗೆ ಮಾಡಿದವಳಿಕ್ಕಿಂತ ಬಡಿಸಿದವಳೇ ಮೇಲು. ಅದು ಹೇಗೆ? ಅಡಿಗೆ ಮಾಡುವುದು ಅಷ್ಟು ಸುಲಭದ ಕೆಲಸವಲ್ಲ. ಆದರೂ ಆ ಮಾಡಿರುವ ಅಡಿಗೆಯನ್ನು ಒಂದು ಕ್ರಮವಾಗಿ, ಒಂದು ಶಿಸ್ತುಬದ್ಧಾಗಿ ಬಡಿಸುವುದು ತುಂಬ ಕಷ್ಟದ ಕೆಲಸವೇ ಎಂದು ಹೇಳಬಹುದು. ಯಾವ ರೀತಿ ಬಡಿಸಬೇಕು, ಮೊದಲು ಯಾವುದು ಬಡಿಸಬೇಕು, ನಂತರ ಯಾವುದು ಬಡಿಸಬೇಕು, ಅವರು ಊಟವಾದ ಬಳಿಕ ಯಾವುದು ಕೊಡಬೇಕು, ಅದನ್ನು ಕೇಳಿ ಕೇಳಿ ಕೊಡುವುದೇ ಒಂದು ಕಲೆ. ಎಲ್ಲರೂ ಬಡಿಸಲು ಸಾಧ್ಯವಿಲ್ಲ, ಸಿಕ್ಕಾಪಟ್ಟೆ ಬಡಿಸಿಬಿಡುತ್ತಾರೆ. ಅಂದರೆ ಚಿಕ್ಕ ಮಕ್ಕಳಿದ್ದರೆ ಸ್ವಲ್ಪ ಸ್ವಲ್ಪ ಬಡಿಸಬೇಕು, ದೊಡ್ಡವರಾದರೆ ಸ್ವಲ್ಪ ಹೆಚ್ಚು ಹೆಚ್ಚಾಗಿ ಬಡಿಸಬೇಕು. ಹಾಗೂ ಅವರ ತಟ್ಟೆಯಲ್ಲಿ ಯಾವುದು ಖಾಲಿಯಾಗಿರುತ್ತೆ ಅದನ್ನು ಸ್ವಲ್ಪ ತೆಗೆದುಕೊಂಡು ಹೋಗಿ ತಗೊಳ್ಳಿ ಎಂದು ಹಾಕುವುದು, ಬೇಡ ಬೇಡ ಎಂದರು ಸ್ವಲ್ಪ ತಗೊಳ್ಳಿ ಎಂದು ತುಂಬ ಮೃದುವಾದ ಮಾತಿನಿಂದ ಬಡಿಸುವುದು ಒಂದು ಕಲೆ. ಈ ಕಲೆ ಎಲ್ಲರಿಗೂ ಬರುವುದಿಲ್ಲ. ಕೆಲವರು ಏನು ಮಾಡುತ್ತಾರೆ, ಅಡಿಗೆ ಮಾಡುತ್ತಾರೆ, ತೆಗೆದುಕೊಂಡು ಬಂದು ಮುಂದೆ ಇಡುತ್ತಾರೆ, ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಬಿಡಲಿ ಎಂದು. ಅಂದಾಗ ಆ ಊಟ ಮಾಡುವವನಿಗೂ ಅಷ್ಟೇನು ರುಚಿಸುವುದಿಲ್ಲ. ಇವರ ಒಂದು ನಡತೆಯನ್ನು ನೋಡಿ ಅವರಿಗೆ ಊಟ ಮಾಡಲು ಮನಸ್ಸೇ ಬರುವುದಿಲ್ಲ. ಅಂದರೆ ಅಡಿಗೆ ಮಾಡುವುದು ಕಷ್ಟವೇ, ಆದರೆ ಆ ಅಡಿಗೆ ತಕ್ಕಂತೆ ಅದನ್ನು ಬಡಿಸಲು ಅದು ಒಂದು ಕಲೆ. ಎಲ್ಲರಿಗೂ ಬಡಿಸಲು ಸಾಧ್ಯವಿಲ್ಲ. ಕೆಲವರು ಮಾತ್ರ ಸುಂದರವಾಗಿ ಪ್ರೀತಿಯಿಂದ ಅದನ್ನು ಬಡಿಸುತ್ತಾರೆ. ಇದನ್ನು ತಗೊಳ್ಳಿ, ಅದನ್ನು ತಗೊಳ್ಳಿ, ಇದು ಸ್ವಲ್ಪ ತಗೊಳ್ಳಿ ಎಂದು ಹೇಳಿದಾಗ ನಮಗೆ ಮನಸ್ಸು ಸಂತೋಷವಾಗಿ ಇನ್ನೂ ಸ್ವಲ್ಪ ಹೆಚ್ಚಿಗೆ ತಿನ್ನುತ್ತೇವೆ ಅಲ್ಲವೇ? ಇದು ನಮ್ಮ ಅನುಭವಕ್ಕೂ ಬಂದಿರುತ್ತದೆ. ಎಲ್ಲರೂ ಸಹ ಅಡುಗೆ ಮಾಡುತ್ತಾರೆ, ಅದು ಬಡಿಸಲು ಒಂದು ಕಲೆ ಎಂದೇ ಹೇಳಬಹುದು. ಸುಮ್ಮನೆ ತೆಗೆದುಕೊಂಡು ಮುಂದೆ ಇಟ್ಟರೆ ಅದು ಸಾಧ್ಯವಿಲ್ಲ.
ಯಾವುದೇ ರೀತಿ ಮೊದಲು ಬಡಿಸಬೇಕು, ಯಾವುದು ಆಮೇಲೆ ಬಡಿಸಬೇಕು, ಕಡೆಯಲ್ಲಿ ಏನು ಕೊಡಬೇಕು, ಇದೆಲ್ಲವನ್ನು ತಿಳಿದಿರುವಂಥವರು. ಅದಕ್ಕೆ ಈ ಒಂದು ಗಾದೆ ಹೇಳ್ತಾರೆ, ಅಡಿಗೆ ಮಾಡಿದವರಿಗಿಂತ ಬಡಿಸುವುದೊಳೆ ಕೊಂಡು ಊರೆಲ್ಲ ಹುಡುಕಿದಂತೆ. ಹೌದು, ಹೀಗೆ ಕೆಲವರು ಮಾಡುತ್ತಾರೆ. ನಮ್ಮಲ್ಲಿಯೇ ಆ ಒಂದು ಬುದ್ಧಿವಂತಿಕೆ, ಆ ವಸ್ತು ಎಲ್ಲವೂ ಇರುತ್ತೆ. ಅದನ್ನು ತಿಳಿಯದೆ ಊರೆಲ್ಲ ಹುಡುಕುವುದು, ಅದು ಹೇಗೆ, ಅದು ಎಲ್ಲಿ ಸಿಗುತ್ತೆ, ಏನು ಮಾಡುವುದು ಎಂದು ಊರೆಲ್ಲ ಹುಡುಕುವುದು. ಅಂದರೆ ಕೆಲವರು ಬುದ್ಧಿವಂತಿಕೆ ಏನಿರುತ್ತೆ ಅವರ ಹತ್ತಿರವೇ ಅದಕ್ಕೆ ಬೇಕಾಗುವ ವಸ್ತು, ಆ ಬುದ್ಧಿವಂತಿಕೆ ಎಲ್ಲವೂ ಇರುತ್ತೆ. ಆದರೂ ಆ ಬುದ್ಧಿವಂತಿಕೆಯನ್ನು ಉಪಯೋಗಿಸಿಕೊಳ್ಳದೆ ಇತರರಿಗೆ ಹೋಗಿ ಇದನ್ನು ಯಾವ ರೀತಿ ಮಾಡುವುದು, ಇದು ಎಲ್ಲಿ ಸಿಗುತ್ತೆ, ಏನು ಮಾಡುವುದು ಎಂದು ಇಲ್ಲ ಸಲ್ಲದ ಒಂದು ತೊಂದರೆ ಕೊಟ್ಟು ಅವರಿಗೂ ಸಹ ಇವರು ಬರುತ್ತಾರೆ. ಅಂದರೆ ಅವರ ಬುದ್ಧಿವಂತಿಕೆಯನ್ನು ಅವರು ಉಪಯೋಗಿಸಿಕೊಳ್ಳುವುದಿಲ್ಲ, ಇತರಿಗೋಸ್ಕರ ಹುಡುಕುತ್ತಾರೆ. ಅಲ್ಲಿ ಇಲ್ಲಿ ಕೇಳುವುದು, ಅವರಿಗೂ ತೊಂದರೆ ಕೊಡುವುದು, ಇವರು ಸಮಯವನ್ನು ವ್ಯರ್ಥ ಮಾಡುವುದು ಇರುತ್ತೆ. ಆ ಒಂದು ಸಮಯದಲ್ಲಿ ಹೇಳೋದು, ಕಂಕುಳಲ್ಲಿ ಅಂದರೆ ಬೆಣ್ಣೆ ಇಟ್ಟುಕೊಂಡು ತುಪ್ಪಕ್ಕೆ ಅಲದಂತೆ ಎಂದಾಗೆ. ಬೆಣ್ಣೆ ಕರಗಿಸಿದರೆ ತುಪ್ಪ ಆಗುತ್ತೆ. ಅದೇ ರೀತಿ ಅವರ ಬುದ್ಧಿ ಉಪಯೋಗಿಸಿದರೆ ಆ ಕೆಲಸ ಪೂರ್ತಿ ಆಗುತ್ತೆ. ಅವರ ಬುದ್ಧಿಯನ್ನು ಉಪಯೋಗಿಸದೆ ಇತರರಿಗೆ ಹೋಗಿ ಅವರು ಕೇಳುವುದು ಬೇಡುವುದು ಮಾಡುತ್ತಾರೆ. ಆ ಒಂದು ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರುತ್ತೆ, ಕಂಕುಳಲ್ಲಿ ಮಗು ಇಟ್ಟುಕೊಂಡು ಊರೆಲ್ಲ ಹುಡುಕಿದ. ನೋಡಿರಲ್ಲ ಗೆಳೆಯರೇ, ಗಾದೆಗಳು ಎಷ್ಟೊಂದು ಇದೆ ಅಲ್ಲವೇ? ಈ ಭಾಗ 19 ಜನಪ್ರಿಯ ಕನ್ನಡ ಗಾದೆ ಮಾತುಗಳು ಕೇಳಿದ್ರಲ್ಲ. ನನ್ನ ಈ ಒಂದು ಚಾನಲ್ sathyapriya KGL 621 ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ಎಲ್ಲರಿಗೂ ನನ್ನ ನಮಸ್ಕಾರ. ಹಾಗೂ ಈ ಕೆಳಗೆ ಕಾಣುವ ಬೆಲ್ ಬಟನನ್ನು ಒತ್ತಿ ಹಾಗೂ ನೋಟಿಫಿಕೇಷನ್ ಎಲ್ಲ ನೀವು ಒತ್ತಿದರೆ ನನ್ನ ಎಲ್ಲ ವಿಡಿಯೋಗಳನ್ನು ತಾವು ನೋಡಬಹುದು. ಎಲ್ಲರಿಗೂ ನಮಸ್ಕಾರ.